ಹಾವೇರಿಯ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ನಿನ್ನೆ ಕೇಂದ್ರ ಸರ್ಕಾರದ ಪುರಸ್ಕೃತ ಯೋಜನೆಗಳ ಜಿಲ್ಲಾ ಅಭಿವೃದ್ಧಿ ಮತ್ತು ಉಸ್ತುವಾರಿ ಸಮಿತಿಯ ದಿಶಾ ಸಭೆಯನ್ನು ಸಂಸದ ಬಸವರಾಜ ಬೊಮ್ಮಾಯಿ ನಡೆಸಿದರು. ಈ ಸಂದರ್ಭದಲ್ಲಿ ವಿಧಾನಸಭೆಯ ಉಪಸಭಾಧ್ಯಕ್ಷ ರುದ್ರಪ್ಪ ಎಂ ಲಮಾಣಿ, ಜಿಲ್ಲಾಧಿಕಾರಿ ಡಾಕ್ಟರ್ ವಿಜಯ ಮಹಾಂತೇಶ್ ದಾನಮ್ಮನವರ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರುಚಿ ಜಿಂದಾಲ್ ಮತ್ತಿತರರು ಉಪಸ್ಥಿತರಿದ್ದರು.
ಬೇಗ ಮಾಡಿ ಇಮಿಡಿಯೇಟ್ಲಿ ಇದೆಲ್ಲ ವರ್ಕ್ ಮುಗಿಸ್ಬೇಕು.
ಅದರಲ್ಲಿ ಹಾನಗಲ್ ಹನ್ನೊಂದು ಸಾವಿರ ಬಾಕಿ ಇದೆ. ಅರಣ್ಯ.
ಈ ದೇಶಕ್ಕೆ ಬಂದಾಗ ನಾವು ತೊಗೊಂಡು ಬರ್ತೀವಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ.
ಈ ವೇಳೆ ಬಸವರಾಜ ಬೊಮ್ಮಾಯಿ ಜಿಲ್ಲೆಯ ತಡಸ, ಅನೂರ ಹಾಗೂ ಹಂಸಬಾವಿ ಗ್ರಾಮಗಳ ಬಹುಗ್ರಾಮ ಕುಡಿಯುವ ನೀರಿನ ಕಾಮಗಾರಿಗಳನ್ನು ಮೇ ಅಂತ್ಯದೊಳಗೆ ಆದ್ಯತೆ ಮೇರೆಗೆ ಪೂರ್ಣಗೊಳಿಸಬೇಕು. ಜಲಜೀವನ್ ಮಿಷನ್ ಯೋಜನೆಗೆ ಕೋಟಿಗಟ್ಟಲೆ ಅನುದಾನ ವೆಚ್ಚ ಮಾಡಲಾಗುತ್ತಿದೆ. ಗ್ರಾಮೀಣ ಪ್ರದೇಶದ ಜನರಿಗೆ ಶುದ್ಧ ಕುಡಿಯುವ ನೀರು ಪೂರೈಸಲು ದೊಡ್ಡ ಪ್ರಮಾಣದ ಯೋಜನೆ ರೂಪಿಸಲಾಗಿದೆ. ಸಮರ್ಪಕವಾಗಿ ನೀರು ಪೂರೈಸುವ ಕಾರ್ಯವಾಗಬೇಕು ಎಂದರು. ಕಾಮಗಾರಿ ಸ್ಥಳಗಳಿಗೆ ಅನಿರೀಕ್ಷಿತ ಭೇಟಿ ನೀಡಿ ಪರಿಶೀಲನೆ ನಡೆಸಬೇಕು. ಪ್ರತಿ ಹದಿನೈದು ದಿನಗಳಿಗೊಮ್ಮೆ ಕಾಮಗಾರಿ ವರದಿ ನೀಡಬೇಕು ಎಂದು ಅಧಿಕಾರಿಗಳಿಗೆ ಸೂಚಿಸಿದರು.
ನೀವೇ ಮೂರ್ನಾಲ್ಕು ತಾಸು ಮಾಡಿದರೆ ಅವ್ರು ಐದಾರು ತಾಸು ಮಾಡ್ತಾರೆ. ಆದ್ದರಿಂದ ವರ್ಕ್ ಬಗ್ಗೆ ಕಮಿಟೆಡ್ ಇದ್ದು, ಸಿನ್ಸಿಯರ್ ಆಗಿದ್ದು ಕೆಲಸ ಮಾಡಿ. ಅಲ್ಟಿಮೇಟ್ಲಿ ನೀವು ಮಾಡ್ತಿರುವಂಥ ಕೆಲಸ ಹ್ಯೂಮನ್ ಡೆವಲಪ್ಮೆಂಟ್ ಕೆಲಸ ಇದೆ. ಮನೆ ಇಲ್ದವ್ರಿಗೆ ಮನೆ ಕಟ್ಟಿದರೆ ಅದು ಅದರ ಅದು ಸಪೋಸಿಂಗ್ ನೀವು ಮನೆ ಕಟ್ಟುವಂಥ ಡಿಪಾರ್ಟ್ಮೆಂಟಲ್ಲಿದ್ರಿ, ಮನೆ ಕಟ್ಟಿದರೆ ಯಾರಿಗೆ ಸೂರಿಲ್ಲ ಸೂರು ಕೊಟ್ಟರೆ ಅದು ದೇವ್ರಿಗಿಂತ ದೊಡ್ಡ ಕೆಲಸ.